September ಅಲ್ಲಿ ಹೇಳ್ಬೇಕು, ಈಗ ಹೇಳಕ್ಕಾಗ್ತದ?
ಅಲ್ಲ, ಕ್ರಾಂತಿ ಕ್ರಾಂತಿ ಟೀಸರ್ ಬಿಟ್ಟಿದೆ.
ಹೇಳಿದ್ರಲ್ಲ ಸರ್, ಕ್ರಾಂತಿ ಅಂತ ಹೇಳಿ ಸರ್.
ಅಲ್ಲಪ್ಪ, ನೀವುಗಳೆಲ್ಲ ಒಂದ್ ಕೆಲಸ, ಕ್ರಾಂತಿ ಅಂದ್ರೆ ಎಷ್ಟ್ ತರ ಕ್ರಾಂತಿ ಇದಾವೆ. ಈಗ ಜಗಜೀವನ್ ರಾಮ್ ಮಾಡ್ಲಿಲ್ವಾ? ಹಸಿರು ಕ್ರಾಂತಿ ಅಲ್ವಾ ಅದು? ಅದ್ ಲೆಕ್ಕಕ್ಕೆ ನೀವು ಬರೋದೇ ಇಲ್ಲ. ಬರೀ ರಷ್ಯಾದಲ್ಲಿ 1919ರಲ್ಲಿ ಆಯ್ತಲ್ಲ, ಅದು ಅಕ್ಟೋಬರ್ ಅಲ್ಲೇ ತಾನೇ ಆಗಿರೋದು ಅದು.
ಅಲ್ಲ, ನೀವು ರಾಜಕೀಯ ಕ್ರಾಂತಿ ಅಂದಿರಲ್ಲ ಸರ್, ರಾಜಕೀಯ ಕ್ರಾಂತಿ ಅಂತ.
ಆದ್ರೆ ಏನ್ ಕ್ರಾಂತಿ ಆಗುತ್ತೆ ಅಂತ ಸರ್ ನೀವ್ ಹೇಳಿದಿರ ಸರ್.
ನೋಡ್ರಪ್ಪ, ನಾನು ಹೇಳ್ದ ಆ ಕ್ಷಣಕ್ಕೆ ಬರೀ ಕಾಂಗ್ರೆಸ್ನಲ್ಲೇ ಕ್ರಾಂತಿ ಆಗ್ತದೆ ಅಂತ ನೀವು ಭಾವಿಸ್ಬಾರ್ದು. ಬಿಜೆಪಿನಲ್ಲೂ ಆಗ್ತಾ ಇಲ್ವಾ? ಆಗ್ತಾ ಇಲ್ವೇನ್ರಿ? ಈವನ್ ಕೇಂದ್ರ ಸರ್ಕಾರದಲ್ಲೂ ಕೂಡ ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ಬೋದು. ಹೇಗೆ ಅಂದ್ರೆ, ಅವ್ರದ್ದು ಸೆಟ್ ಆಫ್ ಪ್ರಿನ್ಸಿಪಲ್ಸ್ ಇದೆ RSSನವ್ರದ್ದು. ಏನ್ ಪ್ರಿನ್ಸಿಪಲ್ಸ್ ಅದು? 75 ವರ್ಷದ ನಂತರ ಯಾರೂ ಕೂಡ ಜವಾಬ್ದಾರಿ ಸ್ಥಾನದಲ್ಲಿ ಬರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅದ್ವಾನಿಯವರನ್ನ ದೂರ ಇಟ್ಟು ಮೋದಿಯವರು ಬಂದರು. ಈಗ ಅದೇ ಪ್ರಿನ್ಸಿಪಲ್ ಇವ್ರಿಗೂ ಲಾಗು ಆಗ್ತದಲ್ಲ. ಇವರು ಮಾರ್ಗದರ್ಶಕ ಮಂಡಲ್ಗೆ ಹೋಗ್ಬೇಕು, ಬೇರೆಯವರು ಜಾಗ ಮಾಡಬೇಕು. ಅದು ಬದಲಾವಣೆ ಆದ ಒಂಥರ ಕ್ರಾಂತಿ ಅಲ್ವಾ? ಅದನ್ನ ಯಾರು ಊಹೆ ಮಾಡೋದಿಲ್ವಾ? ಬರೀ ಬರೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ ಪ್ರೆಸಿಡೆಂಟ್ ಬದಲಾಯಿಸ್ತಾರೆ, ಸಂಪುಟ ವಿಸ್ತರಣೆ ಆಗ್ತದೆ ಅಥವಾ ರೀಶಫಲ್ ಆಗ್ತದೆ, ಇದು ಚೀಫ್ ಮಿನಿಸ್ಟರ್ ಬದಲಾಗ್ತಾರೆ, ಬರೀ ಇವೇ ಚರ್ಚೆ, ಹೌದಲ್ವಾ? ಇವೇ ಚರ್ಚೆಗಳು ನಡೀತಾ ಇದ್ದಾವೆ. ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಇರ್ತಕ್ಕಂಥ ನೀರು. ಹರಿಯೋ ನೀರು ಯಾವ ಕಡೆ ಇರ್ತದೆ ಅಂದ್ರೆ ಆ ತಗ್ಗು ಯಾವ ಕಡೆ ಇರ್ತದೋ ಆ ಕಡೆ ಹರ್ಕೊಂಡು ಹೋಗ್ತದೆ. ಹಂಗೆ ರಾಜಕಾರಣಿಗಳು ಕೂಡ, ರಾಜಕಾರಣನೂ ಕೂಡ ಆಯಾ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತವೆ, ಆ ಬೆಳವಣಿಗೆಗೆ ಅನುಗುಣವಾಗಿ ಮುಂದಿನ ಪ್ರಕ್ರಿಯೆ ನಡೀತವೆ, ಹೌದಲ್ವಾ? ನಾವೇನಿದ್ದೇವೆ 2 × 2 4, 2 + 2 4 ಅಂತ ಹೇಳ್ದಂಗೆ ರಾಜಕಾರಣ ಹೇಳಕ್ಕಾಗೋದಿಲ್ಲ. ಆ ದಿವಸದ ಬೆಳವಣಿಗೆ ಗೊತ್ತಾಯ್ತಾ? ಆ ಘಟನೆಗಳು ಏನ್ ನಡೀತವೆ, ಆ ಘಟನೆ ಆ ಬೆಳವಣಿಗೆ ಆಧರಿಸಿ ಮುಂದಿನ ಪ್ರಕ್ರಿಯೆಗಳು ನಡೀತವೆ, ಹೌದ್ ತಾನೆ?
ಏನು ಫಾರ್ಮುಲಾ ಹಾಕೊಂಡಿರಲ್ಲ.
ನೋಡಿ, ನಾನು ಹೇಳಿದ್ನಲ್ಲ, ಕಾಂಗ್ರೆಸ್ ರಾಜಕಾರಣ ಅಂತಕ್ಕಂಥದ್ದು politics is a fast changing instrument on the earth. ರಾಜಕಾರಣ ಈಗಿದ್ದಿದ್ದನ್ನು ಅರ್ಧ ಗಂಟೆಗೆ ಇರೋದಿಲ್ಲ, ಈಗಿದ್ದಿದ್ದನ್ನು ಅರ್ಧ ದಿವಸಕ್ಕಿರುತ್ತೆ ಅಂತ ಹೆಂಗೆ ಹೇಳ್ತೀರಿ? ನೆಕ್ಸ್ಟ್ ಸೆಕೆಂಡೇ ಇರೋದಿಲ್ಲ. ಅದರಿಂದ ರಾಜಕಾರಣ ಅಂತಕ್ಕಂಥದ್ದು it is a fast changing instrument on the earth. ಅದಕ್ಕೋಸ್ಕರ ಯಾವ್ಯಾವ ಸಂದರ್ಭದಲ್ಲಿ ಏನು ರಾಜಕಾರಣಗಳು ಆಗ್ತವೆ, ನಡೀತಾ ಇರ್ತವೆ.